ಈ ಕಾನ್ಫರೆನ್ಸಲ್ಲಿ ಸಾಮಾನ್ಯವಾಗಿ ಏನಂದರೆ ವೈದ್ಯರುಗಳು ಅವ್ರು ಕಾನ್ಫರೆನ್ಸ್ ಮಾಡ್ಕೊಳ್ತಾರೆ ನರ್ಸಸ್ ಅವ್ರ ಕಾನ್ಫರೆನ್ಸ್ ಮಾಡ್ಕೊಳ್ತಾಳೆ ಅವರು ಅವ್ರದ್ದು ಎಲ್ಲ ಬೇರೆ ಬೇರೆ ಅವ್ರವ್ರದ್ದೇ ಆದ ಒಂದು ವೃತ್ತಿಯಲ್ಲಿ ಆಗಲಿ ಅವ್ರದ್ದೇ ಆದ ಒಂದು ಫಾರ್ಮ್ಯಾಟಲ್ಲಿ ಅವರು ಕಾನ್ಫರೆನ್ಸ್ ಮಾಡ್ಕೊಳ್ತಾ ಇದ್ದಾರೆ ಅದಕ್ಕಾಗಿ ಈಗ ನಮಗೆ ಹೆಲ್ತ್ ಕೇರ್ ಅಂತ ಅಂದರೆ ಎಲ್ಲರೂ ಬೇಕು ಬರೀ ಡಾಕ್ಟರ್ಸ್ ಇದ್ರೆ ಆಗಲ್ಲ ಬರೀ ನರ್ಸಸ್ ಇದ್ದರೆ ಆಗೋಲ್ಲ ನಮಗೆ ಅವರು ಬೇಕು ಯಾಕಂದರೆ ಮೆಡಿಸಿನ್ಸ್ನ ಅವರು ತರೋದು ಅವರು ರಿಸರ್ಚಿಂದ ಅಲ್ಲಿಂದ ಬರ್ತದೆ ಸೊ ನಮಗೀಗ ನರ್ಸಸ್ಸು ಫಾರ್ಮಸಿಸ್ಟು ಫಿಸಿಯೋಥೆರಪಿಸ್ಟು ಡಾಕ್ಟರ್ಸು ಎಲ್ಲರೂ ಒಂದೇ ಕಾಮನ್ ಪ್ಲ್ಯಾಟ್ಫಾರ್ಮ್ಗೆ ತರಬೇಕಂತ ಹೇಳಿ ಈ ಕಾನ್ಫರೆನ್ಸ್ನ ಆಯೋಜಿಸಿದ್ದೀವಿ ನಾವು ಸೊ ಇದಕ್ಕೆ ನಮಗೆ ಪ್ರಪಂಚದ ಎಲ್ಲ ಕಡೆಯಿಂದ ರಿಸೋರ್ಸ್ ಪರ್ಸನ್ಸ್ ಬಂದಿದ್ದಾರೆ ಅಮೇರಿಕಾಯಿಂದ ಬಂದಿದ್ದಾರೆ ಯು ಕೆ ಇಂದ ಬಂದಿದ್ದಾರೆ ಫ್ರಾನ್ಸಿಂದ ಫಿಲಿಪೀನ್ಸಿಂದ ಮಲೇಷಿಯಿಂದ ಮಿಡ್ಲ್ ಈಸ್ಟಿಂದ ಎಲ್ಲ ಕಡೆಯಿಂದ ನಮಗೆ ರಿಸೋರ್ಸ್ ಪರ್ಸನ್ಸ್ ಎಲ್ಲ ಬಂದಿದ್ದಾರೆ ಇಲ್ಲಿಗೆ ಅವರೆಲ್ಲ ಒಬ್ರಿಗೊಬ್ಬರಿಗೆ ಮಾತಾಡಿಕೊಂಡು ಹಂಚಿಕೊಂಡು ಏನು ಥರ ಮಾಡ್ಬೋದು ಈಗ ಏನಾಗಿದೆ ನಮಗೆ ಈಗ ರಿಸರ್ಚೆ ಆಗಿದೆ ಸೊ ಟೆಕ್ನಾಲಜಿ ಇಲ್ಲದೆ ಏನೂ ನಡೆಯಲ್ಲ ನಿಮ್ಗೆ ಗೊತ್ತು ನಿಮಗೆ ಎಲ್ಲ ಥರ ಸೊ ಈಗ ಟೆಕ್ನಾಲಜಿ ಇಸ್ ಇಂಪಾರ್ಟೆಂಟ್ ಈಗ ಈ ಎಲ್ಲ ವಿವಿಧ ಕ್ಷೇತ್ರಗಳಲ್ಲೂ ಟೆಕ್ನಾಲಜಿ ಹೇಗೆ ಇದನ್ನು ಮುಂದುವರಿಸ್ಬೋದು ಇದನ್ನ ಯಾವ ಥರ ಯಾವ ಉನ್ನತ ಮಟ್ಟಕ್ಕೆ ತೊಗೊಂಡು ಹೋಗ್ಬೋದು ಬೇರೆ ಬೇರೆ ಅವ್ರದ್ದೇ ಆದ ಐಡಿಯಾಸ್ ಇರುತ್ತೆ ಅದನ್ನು ಯಾವ ಥರ ಮಾಡ್ಬೋದು ಈಗ ನಿಮಗೆ ಗೊತ್ತಿರೋಂಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ ಎಲ್ಲ ಫೀಲ್ಡಲ್ಲೂ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಲ್ಲದೇ ಎಲ್ಲ ಪ್ರತಿಯೊಂದು ಅದೇ ಈ ಈ ನಮ್ಮ ಕ್ಷೇತ್ರದಲ್ಲಿ ಈ ವೈದ್ಯ ಆಗಲಿ ಈ ಥರ ಎಲ್ಲ ಹೆಲ್ತ್ ಕೇರ್ ಅಲ್ಲಿ ಏನ ಯಾವ ಥರ ಅಳವಡಿಸ್ಕೋಬೋದು ಯಾವ ಥರ ನಾವು ಈ ಈ ಒಂದು ಕ್ಷೇತ್ರನ ಮುನ್ನಡೆಸ್ಬೋದು ಅನ್ನೋದಕ್ಕಾಗಿ ಇಲ್ಲಿ ಸಂಶೋಧನೆಯಿಂದ ಮೇ ಪ ಪ್ರಮುಖವಾಗಿ ಸಂಶೋಧನೆಯಿಂದಾಗಿ ಯಾವ್ಯಾವ ಥರ ಸಂಶೋಧನೆ ಮಾಡ್ಬೋದು ಅದೆಲ್ಲವೂ ಹಂಚ್ಕೊಳ್ಳಿಕ್ಕಾಗಿ ಪ್ರಪಂಚದ ಎಲ್ಲೆಡೆಯಿಂದ ಬಂದಿದ್ದಾರೆ ಹಾಗಾಗಿ ನಮ್ಮ ಡೆಲಿಗೇಟ್ಸ ನಾರ್ತ್ ಇಂಡಿಯಾಯಿಂದ ಮತ್ತು ನಮ್ಮ ಸತಂಧ ಎಲ್ಲ ಸ್ಟೇಟ್ಸಿಂದ ಸಾವಿರದ ಐನೂರು ಜನ ಡೆಲಿಗೇಟ್ಸ್ ಇದ್ದಾರೆ ನಮ್ಮಲ್ಲಿ ಬಂದಿದ್ದಾರೆ ಇವರು ಅವರುಗಳು ಸೇ ಡಾಕ್ಟರ್ಗಳಿದ್ದಾರೆ ಇಲ್ಲಿ ಫಿಸಿಯೋಥೆರಪಿಸ್ಟು ಫಾರ್ಮಸಿಸ್ಟು ಇದನ್ನು ಮೇನಾಗಿ ನಾವು ಪೋಸ್ಟ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸ್ ಅವರಿಗಾಗಿ ಮತ್ತು ಪಿ ಎಚ್ ಡಿ ಇದ್ದಾರಲ್ಲ ಅವರಿಗಾಗಿ ಅದಲ್ಲದೆ ಈವನ್ ಫ್ಯಾಕಲ್ಟಿಗಾಗಿ ಸಹ ಎಲ್ಲರೂ ಎಲ್ಲ ಥರ ಕ್ರೌಡೂ ಇಲ್ಲಿದ್ದಾರೆ ಇಲ್ಲಿ ಸೊ ಅದಾಗಿ ಇದು ಮೂರು ದಿನ ನಿನ್ನೆ ನಮಗೆ ಪ್ರೀ ಕಾನ್ಫರೆನ್ಸ್ ವರ್ಕ್ಶಾಪ್ ಆಯಿತು ಹ್ಯಾಂಡ್ಸ್ ಆನ್ ವರ್ಕ್ಶಾಪ್ ಸೊ ಎಕ್ವಿಪ್ಮೆಂಟ್ ಎಲ್ಲ ಬಂದಿತ್ತು ಹೇಗೆ ಮಾಡ್ಬೋದು ಆ ಥರ ಎಲ್ಲ ಸೊ ನಿನ್ನೆ ಎಲ್ಲ ಇಡೀ ದಿನ ಎಲ್ಲ ನಡೀತು ಎಂಟು ವರ್ಕ್ಶಾಪ್ಗಳು ನಿನ್ನೆ ಆಯಿತು ಅದಕ್ಕೂ ಸಹ ಎಲ್ಲ ಎಲ್ಲ ಕಡೆಯಿಂದ ಬಂದಿದ್ದರು ಇವತ್ತು ಸೈ ಬೆಳಗ್ಗೆಯಿಂದ ನಡೀತಾ ಇದೆ ನಮ್ಮ ರಾಜ್ಯದ ಆರೋಗ್ಯ ಮಂತ್ರಿಗಳು ಅವರು ಚಾಲನೆ ದಿನೇಶ್ ಗೊಂಡೂರು ಅವರು ಚಾಲನೆ ನೀಡಿದರು ಈ ಒಂದು ಕಾನ್ಫರೆನ್ಸ್ಗೆ ಅದಾಗಿ ನಮಗೆ ವಿವಿಧ ಯೂನಿವರ್ಸಿಟೀಸ್ದು ವೈಸ್ ಚಾನ್ಸ್ಲರ್ಸ್ಗಳು ಹಿಂದಿನ ವೈಸ್ ಚಾನ್ಸ್ಲರ್ಗಳು ಈಗಿನ ವೈಸ್ ಚಾನ್ಸ್ಲರ್ಗಳು ಎಲ್ಲರೂ ಸಹ ಸೇರಿದ್ರು ಹಾಗಾಗಿ ಈ ಈ ಕಾನ್ಫರೆನ್ಸ್ ನಾಳೆ ಸಂಜೆವರೆಗೂ ನಡೀತದೆ ಬೆಳಿಗ್ಗೆ ಪ್ಲ್ಯಾಂಟ್ ಇದ್ರ ಬಗ್ಗೆ ಬಗ್ಗೆ ಮಾತಾಡಿದ್ರು ಸೊ ಈ ಥರ ಬೇರೆ ಬೇರೆ ಥರ ಮಾತಾಡ್ತಾರೆ ಸ್ಟೂಡೆಂಟ್ಸ್ಗೆ ಸಹ ಏನು ನಡೀತಾ ಇದೆ ಈ ಪರ್ಟಿಕ್ಯುಲರ್ ಕ್ಷೇತ್ರದಲ್ಲಿ ಅದರಿಂದ ಅವರಿಗೆ ಸಹ ಗೊತ್ತಾಗುತ್ತಲ್ಲ ಏನು ಯಾವ ಥರ ಮಾಡ್ಬೋದು ಅವರು ಯಾವ ಥರ ಇನ್ವಾಲ್ವ್ ಆಗ್ಬೋದು ಇದರಿಂದ ಸೊ ಅವರಿಗೆ ಒಂದು ತಿಳುವಳಿಕೆಗಾಗಿ ಆಗ್ತದೆ ಇಲ್ಲಿ ಸು ತುಂಬ ಜನ ನಮ್ಮಲ್ಲಿ ಪೋಸ್ಟ್ ಗ್ರಾಜುಯೇಟ್ ಸ್ಟೂಡೆಂಟ್ಸ್ ಸಹ ಸಂಶೋಧನೆ ಮಾಡ್ತಾ ಇದ್ದಾರೆ ಅವರು ಅವರಿಗೆ ಸಹ ಒಂದು ಐಡಿಯಾ ಸಿಗುತ್ತೆ ಈಗ ನಾವು ಏನು ಇವತ್ತು ಈವ್ನಿಂಗ್ ಇಲ್ಲಿ ಡಿನ್ನರ್ ಸಹ ಇದೆ ಇಲ್ಲಿ ಒಂದು ಸ್ಮಾಲ್ ಎಂಟರ್ಟೈನ್ಮೆಂಟ್ ಮತ್ತು ಡಿನ್ನರ್ ಸಹ ಇದೆ ಆವಾಗ ಅವರು ಯಾರ್ಯಾರೆಲ್ಲ ಬೇರೆ ಕಂಟ್ರೀಸಿಂದ ಬಂದಿದ್ದಾರೆ ಅವರೊಟ್ಟಿಗೆ ಅವರು ವಿಚಾರ ವಿನಿಮಯ ಮಾಡ್ಕೊಳ್ಬೋದು ಮಾಡಿ ಅದು ಅದು ಸಹ ನಾವು ಆಯೋಜಿಸಿದ್ದೀವಿ ಸಂಜೆ ಸೊ ಅವ್ರಿಗೇನಾದ್ರು ಡೌಟ್ ಇದ್ದರೆ ಅಥವಾ ಅವ್ರಿಗೆ ಅವ್ರ ಜೊತೆ ಕೊಲಾಬ್ರೇಟ್ ಮಾಡ್ತೀವಿ ಅಂತ ಅಂದರೆ ಅಥವಾ ಇವ್ರುಗಳು ನಾವು ಹೊರ ದೇಶಕ್ಕೆ ಹೋಗಿ ನಾವು ಮಾಡ್ಬೋದು ಅವ್ರ ಜೊತೆ ಅಥವಾ ಇಲ್ಲಿಂದ ಸಹ ಅವ್ರ ಜೊತೆ ನಾವು ಒಂದು ಕೊಲಾಬ್ರೇಟಿವ್ ರಿಸರ್ಚ್ ಮಾಡ್ಬೋದು ಇದೆಲ್ಲ ಇರ್ತದೆ ಸೊ ಇದನ್ನೆಲ್ಲ ಅವರು ಅದೊಂದು ಅವಕಾಶ ಮಾಡಿಕೊಟ್ಟಿದ್ದೀವಿ ಅವ್ರಿಗೆ ಫಸ್ಟ್ ಇದನ್ನು ಮೊದಲನೇ ಸತಿ ಎಲ್ಲ ಸೇರಿ ನಾವು ಬೇರೆ ಮಾಡಿದ್ದೀವಿ ಇಲ್ಲಿ ಮೊದಲಿಂದ ಬೇರೆ ಥರ ಕಾನ್ಫರೆನ್ಸಸ್ನ ಹೇಳ್ದಂಗೆ ವೈದ್ಯರುಗಳಿಗೊಂದು ಕಾನ್ಫರೆನ್ಸು ಇವ್ರು ಒಂದು ಈ ಥರ ನಡೀತಾ ಇತ್ತು ಇದು ಮೊದಲನೇ ಸತಿ ನಾವು ಎಲ್ಲ ವೃತ್ತಿಯವ್ರನ್ನ ಹೆಲ್ತ್ ಕೇರ್ ವೃತ್ತಿಯವ್ರನ್ನ ಒಂದು ಪ್ಲ್ಯಾಟ್ಫಾರ್ಮ್ಗೆ ತರುವಂತೆ ಮಾಡಿ ಇದನ್ನು ಆಯೋಜಿಸ್ಕೊಟ್ಟಿದ್ದೇವೆ ಸೊ ಇದರಿಂದಾಗಿ ನಮಗೆಲ್ಲ ಎಲ್ಲರೂ ಇದಕ್ಕೆ ಕೈ ಜೋಡಿಸಿದ್ದಾರೆ ಹಾಗಾಗಿ ಒಂದು ಸಕ್ಸಸ್ಫುಲ್ಲಾಗಿ ಶುರುವಾಗಿದೆ ಕಾನ್ಫರೆನ್ಸ್ ನಾಳೆ ಸಂಜೆವರೆಗೂ ಎಲ್ಲರೂ ಇದರಿಂದ ವಾಪಸ್ ಮತ್ತೆ ಇವರು ಮರಳು ಹೋಗುವಾಗ ಅವ್ರದ್ದು ಕೌಶಲ್ಯನ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾರೆ ಅಂತ ಭಾವಿಸಿದ್ದೀವಿ ನಾವು ನಾನು ಡಾಕ್ಟರ್ ಪುಷ್ಪ ಸರ್ಕಾರ್ ಅಂತ ಇಲ್ಲಿ ಸ್ಕೂಲ್ ಆಫ್ ಹೆಲ್ತ್ ಸೈನ್ಸಸ್ ಅಂತ ಇದೆ ಅದು ಡೀನ್ ಆಗಿದ್ದೇನೆ ನಾನು ಥ್ಯಾಂಕ್ ಯು ಸೋ ಮಚ್ ನಮಸ್ಕಾರ